ಈ ದಿವಸ ಏನು ಸಂಸ್ಕೃತಿ ಕಾರ್ಯಕ್ರಮನ ತಮ್ಮ ಕಾಲೇಜಲ್ಲಿ ಆಯೋಜಿಸುತ್ತಿದ್ದೀರಿ, ಇದು ನಮ್ಮ ದೇಹಕ್ಕೆ ಮತ್ತು ನಮ್ಮ ಏನು ನಮ್ಮ ಮೈಂಡ್ಗೆ ಒಂದು ರಿಲೀಫ್ ತರಬೇಕಾದ್ರೆ ಇಂಥ ಕಾರ್ಯಕ್ರಮ ಚಟುವಟಿಕೆಗಳನ್ನು ನಾವು ಮಾಡ್ತಾ ಇರಬೇಕು. ಯಾಕಂದ್ರೆ ಇದು ನಮ್ಮ ದೇಶದಿಂದ ದೇಶದಲ್ಲಿ ಮೊದಲಿಂದಲೂ ಬೇರೆ ಬೇರೆ ರೂಪದಲ್ಲಿ ಇಂಥ ಚಟುವಟಿಕೆ ಕಾರ್ಯಕ್ರಮ ನಾವು ನಾವು ಆಯೋಜಿಸ್ಕೊಂಡು ಬರ್ತಾ ಇದ್ದೀವಿ. ಮಹಾರಾಜರ ಕಾಲದಲ್ಲಾಗ್ಲಿ, ಹಳೆ ಕಾಲದಲ್ಲಾಗ್ಲಿ ವಿವಿಧ ಒಂದು ಬದಲಾವಣೆಯಲ್ಲಿ ಈಗ ಬರ್ತಾ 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 ಯಾವ ತರ ಬದಲಾವಣೆ ಕಾರ್ಯಕ್ರಮ ಆಯ್ತಾ ಇದೆ, ಹಿಂದಿಂದಾನು ನಡ್ಕೊಂಡು ಬರ್ತಾ ಇದೆ. ಆ ದೃಷ್ಟಿಯಲ್ಲಿ ಈಗ ತಾನೇ ಎಲ್ಲ ಇದರ ಬಗ್ಗೆ ಸಾಕಷ್ಟು ನಮ್ಮ ಶಾಸಕರು ಮತ್ತು ವಿಶೇಷ ಆಹ್ವಾನಿತರಾಗಿರುವಂತ ನಮ್ಮ ರಾಮಕೃಷ್ಣ ರೆಡ್ಡಿಯವರು ಭಾಷಣದಲ್ಲಿ ಹೇಳಿದ್ದಾರೆ. ನಾನೇನು ಜಾಸ್ತಿ ಮಾತಾಡಕ್ ಹೋಗುದಿಲ್ಲ. ಈಗ ತಾನೇ ಪ್ರಿನ್ಸಿಪಾಲ್ ಹೇಳ್ತಾ ಇದ್ರು, ಸುಮಾರು ನೂರು ಜನ ಉಪನ್ಯಾಸಕರು ಈ ಕಾಲೇಜಲ್ಲಿದ್ದಾರೆ, ಮೂರು ಸಾವಿರ ವಿದ್ಯಾರ್ಥಿಗಳಿದ್ದಾರೆ. ನಾನು ತಮ್ಮ ವಿದ್ಯಾರ್ಥಿಗಳಿಗೆ ಏನೊಂದು ಕಿವಿ ಮಾತು ಹೇಳ್ಬೇಕಂದ್ರೆ, ತಾವು ಒಳ್ಳೆಯ ವಿದ್ಯಾಭ್ಯಾಸನ ಮಾಡಬೇಕು, ಮೊಬೈಲೆಲ್ಲ ಸ್ವಲ್ಪ ದೂರ ಇಡಬೇಕು. ಯಾಕಂದ್ರೆ ಮೊಬೈಲು ಈ ನಮ್ಮ ಯಾವ ಥರ ನಮ್ಮ ದೇಹಕ್ಕೆ ಅಂಗಗಳವೆ ಆ ಥರ ಒಂದು ಅಂಗ ಆಗ್ಬಿಟ್ಟದೆ. ಮೊಬೈಲ್ ಇಲ್ಲ ಅಂದ್ರೆ ಬದುಕುದೇ ಕಷ್ಟ ಆಗ್ಬಿಟ್ಟದೆ. ಆ ಪರಿಸ್ಥಿತಿ ಬಂದದ ಈಗ. ತಾವು ಒಳ್ಳೇದಕ್ಕೆ ಉಪಯೋಗಿಸ್ಕೊಳ್ಳಿ, ವಿದ್ಯಾಭ್ಯಾಸಕ್ಕೆ ಉಪಯೋಗಿಸ್ಕೊಳ್ಳಿ, ಕೆಟ್ಟದಕ್ಕಾಗ್ಲಿ ನಾವು ಅದಕ್ಕೆ ನೀವು ನೀವು ಅದ್ರ ಬಗ್ಗೆ ಗಮನ ಕೊಡಬೇಡಿ. ನೀವು ಒಳ್ಳೆ ವಿದ್ಯಾರ್ಥಿಯಾಗಿ ನಮ್ಮ ರಾಜ್ಯಕ್ಕೆ, ದೇಶಕ್ಕೆ ಒಂದು ಒಳ್ಳೆ ಹೆಸರು ತಾವು ತರಬೇಕಂತ ಹೇಳಿ ನಾನು ಈ ದಿವಸ ನಾನು ನಿಮ್ಮನ್ನು ಕೇಳ್ಕೊತಾ, ನನ್ನ ಕಡೆಯಿಂದ ಒಂದು ವಿಶೇಷ ರಿಕ್ವೆಸ್ಟ್ ಏನಂದ್ರೆ, ನಮ್ಮ ನಗರಸಭೆಯಲ್ಲಿ ನಾವು ಪ್ಲಾಸ್ಟಿಕ್, ನಾನು ಅವಾಗ ಅವಾಗ ಹೇಳ್ತಾ ಇರ್ತೀನಿ, ಮುಕ್ತ ಪ್ಲಾಸ್ಟಿಕ್ ನಗರವನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಹೆಜ್ಜೆಯನ್ನ ಇಟ್ಟಿದ್ದೇವೆ. ಪ್ಲಾಸ್ಟಿಕ್ ಅನ್ನ ಬೆಳೆಸಬಾರ್ದು. ನಾವು ಸುಮಾರು ಒಂದು ಇಪ್ಪತ್ತೈದು ಸಾವಿರ ಬ್ಯಾಗ್, ಬಟ್ಟೆ ಬ್ಯಾಗ್ ಬ್ಯಾಗ್ ಅನ್ನ ಈಗ ವಿತರಣೆ ಮಾಡ್ಬೇಕಂತ ನಾವು ಡಿಸೈಡ್ ಮಾಡಿದ್ದೇವೆ. ಒಂದೊಂದು ಮನೆಗೆ ಎರಡೆರಡು ಬ್ಯಾಗು, ತಾವು ಅಂಗಡಿಗೆ ಹೋಗಿ ಶಾಪಿಂಗ್ ಹೋಗಿ ಜೊತೆಲಿ ಬಟ್ಟೆ ಬ್ಯಾಗ್ ತಗೊಂಡು ಹೋಗ್ಬಿಟ್ಟು ತಮ್ಮ ಸಾಮಾನು ತಗೊಬನ್ನಿ. ಹಸಿ ಕಸ ಒಣ ಕಸ ಬೇರೆ ಮಾಡಿ, ಯಾಕಂದ್ರೆ ಹಸಿ ಕಸಿಂದ ಗೊಬ್ಬರ ಮಾಡ್ಬೋದು, ಅದೇ ರೈತರಿಗೆ ಉಪಯೋಗ ಆಗುತ್ತೆ. ತಾವುಗಳು ಸ್ವಚ್ಛತೆ ಬಗ್ಗೆ ಕಾಮ್ ನೋಡಿ. ಈಗ ತಾನೇ ನಾನು ಬಂದೆ, ಆ ಚನ್ನಂಬಿಕಾ ಕಾಲೇಜ್ ಹತ್ರ ಬರ್ತಾ ಬರ್ತಾ ಗಾಡೀಲಿ ಇಬ್ರು ಎಸೆದ್ಬಿಟ್ಟು ಹೋಯ್ತಾರೆ ರೋಡಲ್ಲಿ. ಬೆಳಗ್ಗೆ ಎದ್ದಿದ್ದೀವಿ, ಆವಾಗಲೇ ಅರ್ಧ ಟ್ರ್ಯಾಕ್ಟರ್ ಬಿದ್ದದೆ. ಎಲ್ಲ ಅಫಿಷಿಯಲ್ಲೇ, ಯಾರು ಕೂಲಿ ಮಾಡೋರಲ್ಲ. ಅವರು ಬಂದು ಬಂದು ಎಸೆದ್ಬಿಟ್ಟು ಹೋದ್ರೆ ನಾವು ಏನ್ ಮಾಡ್ಬೇಕು? ನಾವು ಸಿ ಸಿ ಕ್ಯಾಮ್ರಾ ಹಾಕಕ್ಕೆ ಒಂದು ಮೂವತ್ತು ಸಿ ಸಿ ಕ್ಯಾಮ್ರಾನ ಹಾಕಕ್ಕೆ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಪೊಲೀಸ್ಗೂ ರಿಪೋರ್ಟ್ ಕೊಡ್ತೀವಿ, ಯಾರು ಹಾಕ್ಬಿಟ್ಟು ಹೋಯ್ತಾರ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಅದು ನಾವು ವ್ಯವಸ್ಥೆ ಮಾಡ್ತಾ ಇದೀವಿ. ತಮ್ಮಲ್ಲಿ ರಿಕ್ವೆಸ್ಟ್ ಅಂದ್ರೆ ಸ್ವಚ್ಛತೆ ಬಗ್ಗೆ ಕಾಪಾಡಿ. ಸ್ವಚ್ಛತೆನೇ ಆರೋಗ್ಯ, ಆರೋಗ್ಯ ಚೆನ್ನಾಗಿದ್ರೆ ನಮ್ಮ ಎಷ್ಟು ಸಂಪತ್ತಿದ್ರು ವೇಸ್ಟ್. ಆರೋಗ್ಯನೇ ಮುಖ್ಯ, ಅಂತ ಕಾಪಾಡ್ಕೊಳ್ಳೋಣ. ಎಲ್ಲ ತಾವುಗಳು ಇಲ್ಲಿ ನಮ್ಗೆ ಕರೆಸಿ ಈ ಎರಡು ಮಾತಾಡೋಕೆ ಅವಕಾಶ ಕೊಡುವಂತ ಪ್ರಿನ್ಸಿಪಾಲ್ಗೆ, ಗಣ್ಯರಿಗೆಲ್ಲ ಒಂದು ಸ್ಥಾನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.